ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂದರೆ ಇವತ್ತು ಸೂಪರ್ ಸ್ಟಾರ್ ಫಾರ್ ಸ್ಕಿನ್, ಅಂದರೆ ನಿಮ್ಮ ಸ್ಕಿನ್ಗೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಕೊಡೋದು ಮತ್ತು ಸೈಡ್ ಎಫೆಕ್ಟ್ಸು ಕಮ್ಮಿ ಆಗಿರೋ ಒಂದು ಪ್ರಾಡಕ್ಟ್ ತರ್ತಿದ್ದೀನಿ. ಫಸ್ಟ್ ಟೈಮು ನನ್ನ ಚಾನಲಲ್ಲಿ ಅಶ್ವಗಂಧ ಪ್ರಾಡಕ್ಟ್ನ ಹೇಳ್ತಾ ಇದ್ದೀನಿ, ಓಕೆನಾ? ಅಶ್ವಗಂಧ ಯಾರ್ಯಾರು ಗೊತ್ತಿಲ್ವೋ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಇದರಲ್ಲಿ ಏನೇನಾಗುತ್ತೆ ಅಂದರೆ, ಅಕಸ್ಮಾತ್ ಇವಾಗ ನಿಮಗೆ 50 ವರ್ಷ ಆದರೆ ನೀವು 20-30 ವರ್ಷದ ಥರ ಕಾಣ್ತೀರಾ. ಅಂದರೆ ಆ್ಯಂಟಿ ಏಜಿಂಗ್, ವಯಸ್ಸಾಗದೆ ಗೊತ್ತಾಗಲ್ಲ, ನೆರಿಗೆಗಳು ಬರುತ್ತೆ ಅಲ್ವಾ? ಅದನ್ನು ಫೈನ್ ಲೈನ್ಸ್ ಅಂತ ಹೇಳಿ ಸುಮಾರು ಜನ ವ್ರಿಂಕಲ್ಸ್ ವ್ರಿಂಕಲ್ಸ್ ಅಂತ ಕೇಳ್ತಿದ್ದಲ್ಲ, ಅದಕ್ಕೆ ರಾಮಬಾಣ ಇದು. Okay, number 1, dark spots ಇರುತ್ತೆ, ಅದು ಹೋಗುತ್ತೆ ನಿಮಗೆ. ಸ್ಕಿನ್ ವೈಟ್ನಿಂಗು, ಕೊಲಾಜನ್ನ ಬೂಸ್ಟ್ ಮಾಡುತ್ತೆ. ಅದಕ್ಕಿಂತ ಇನ್ನೇನ್ರಿ ಬೇಕು ಅಲ್ವಾ? So fine lines, dark spots, ageing ಗೊತ್ತಿಲ್ಲದಿರೋದು, ಇವೆಲ್ಲ ಕಾಮನ್ ಪ್ರಾಬ್ಲಮ್ಸ್. ಈಗ ಪಿಗ್ಮೆಂಟೇಷನ್ ಒಂದು ಕಡೆ ಆದರೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ? ಎಷ್ಟೋ ಸಲ ನಿಮಗೆ 20-30 ಎಲ್ಲ ಇರ್ತಾರೆ, ಪಾಪ ಅವ್ರು ನೋಡೋಕ್ಕೆ 50 ವರ್ಷದ ಥರ ಇರ್ತಾರೆ. ಬಟ್ 50 ವರ್ಷ ಇರೋರು 20-25 ವರ್ಷದ ಥರ ಕಾಣ್ತಾರೆ. ಸೊ ಅವ್ರ ಸ್ಕಿನ್ನ ಮೇಂಟೈನ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಸೂಪರ್ ಸ್ಟಾರ್ ಫಾರ್ ಸ್ಕಿನ್ ಅಂತ ಅದಕ್ಕೆ ನಾನು ಅಶ್ವಗಂಧಾನ ಹೇಳ್ತಾ ಇರೋದು. ಸೊ ಇದ್ರ ಬೆಲೆ ಬಂದ್ಬಿಟ್ಟು 40 ಗ್ರಾಮ್ಸ್ಗೆ 50 ರೂಪಾಯಿ ಫ್ರೆಶ್ ಪ್ರಾಡಕ್ಟ್ಸು, ಓಕೆನಾ? ಸೊ ಇವತ್ತು ಸುಮಾರು ಜನ ನಂಬರ್ ನಂಬರ್ ಕೇಳ್ತಿದ್ರಲ್ಲ, ಅದು ಸ್ಕ್ರೋಲ್ ಆಗ್ತಾ ಇರುತ್ತೆ. ಕಾಲ್ ಮಾಡಿ ಅವ್ರಿಗೆ ಆರ್ಡರ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಕಡೆಯಿಂದ ಹೋದರೆ ನಿಮಗೆ ಏನಾದ್ರು ಡಿಸ್ಕೌಂಟ್ ಕೊಡ್ಬೋದು, ಓಕೆನಾ? Yet again not a promotion, okay? So ಇದು ಅಶ್ವಗಂಧ ಒಂದು ಕಡೆ ಪಿಗ್ಮೆಂಟೇಷನ್ಗೂ ರಾಮಬಾಣ ಅಂತಲೇ ಹೇಳಿದ್ದಾರೆ, ಸ್ಕಿನ್ ವೈಟ್ನಿಂಗ್ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅಶ್ವಗಂಧದು ನಾನೊಂದು ಪ್ಯಾಕ್ ಮಾಡ್ತಾ ಇದ್ದೀನಿ. ನಾಳೆ ಸ್ಕಿನ್ ವೈಟ್ನಿಂಗ್ ಬರುತ್ತೆ ಅಶ್ವಗಂಧದು, ಓಕೆನಾ? ಇವತ್ತು ಈ ಪ್ಯಾಕಲ್ಲಿ ಏನೇನು ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕ 3 dots like, share, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ನಾನು ಯಾವ ರೀತಿ ಪ್ಯಾಕ್ ಪ್ರಿಪೇರ್ ಮಾಡ್ತಾ ಅಂತ ನೋಡೋಣ. ಆಲ್ಮೋಸ್ಟ್ ಆಲ್ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಕ್ಯೂರ್ ಮಾಡೋ ಶಕ್ತಿ ಇರೋದು ನಮ್ಮ ಅಶ್ವಗಂಧ. ಇದು ಸುಮಾರು 50 ರೂಪಾಯಿ ಇದೆ, 40 ಗ್ರಾಮು ಫ್ರೆಶ್ ಬ್ಯಾಚ್. ನೀವು ಯಾವಾಗಲೂ ಏನು ಪ್ರಾಡಕ್ಟ್ಸ್ ತೊಗೊಂಡ್ರು ನೀವು ಡೇಟ್ನ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಕ್ಸ್ಪೈರಿ ಡೇಟ್ ನೋಡಿಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಈ ಅಶ್ವಗಂಧದ ರಾಮಬಾಣ ಹೇಳ್ತೀನಿ. ಇದರಲ್ಲಿ ಸ್ಕಿನ್ ಗ್ಲೋಯಿಂಗು ಬೆಸ್ಟ್ ಬೂಸ್ಟ್ ಮಾಡುತ್ತೆ ಕೊಲಾಜನ್ನ. ಫೈನ್ ರಿಂಕಲ್ಸ್ ಅಂದರೆ ಸುಕ್ಕು ನೆರಿಗೆಗಳೆಲ್ಲ ಅಂತೀವಲ್ವ, ಅಯ್ಯೋ ಕಮ್ಮಿ ವಯಸ್ಸು ನೋಡಿದ್ರೆ ವಯಸ್ಸಾದಂಗೆ ಕಾಣ್ತಾರೆ ಅಂತ. ಸೊ ಅಂಥವ್ರಿಗೆಲ್ಲ ರಾಮಬಾಣ ಇದು. ಎಲ್ಲೋ ಒಂದು ಕಡೆ ಪಿಗ್ಮೆಂಟೇಷನು ವಾಸಿ ಆಗುತ್ತೆ ಅಂತ ಇದೆ. Dark spots on the skin ವಾಸಿ ಆಗುತ್ತೆ. ಬನ್ನಿ ಮಾಡೋಕ್ಕೆ ಹೋಗೋಣ. ಇಲ್ಲಿ 1 ಚಮಚದಷ್ಟು ಅಶ್ವಗಂಧ ತೊಗೊಂಡಿದ್ದೀನಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಸ್ವಲ್ಪ ನಮ್ಮ ಮನಶ್ರೀಯವರ ಕಸ್ತೂರಿ ಅರ್ಶಿನ ಸುಮಾರು ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿಯಷ್ಟು ನಾನು ಜೇನುತುಪ್ಪ ತಗೊಳ್ತಿದ್ದೀನಿ. ಇಲ್ಲಿ ನಾನು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಮಾಡ್ತಿಲ್ಲ, ಸ್ಕಿನ್ ಗ್ಲೋಯಿಂಗ್ ಪ್ಯಾಕ್. ವೈಟ್ನಿಂಗ್ ಬೇರೆ, ಗ್ಲೋಯಿಂಗ್ ಬೇರೆ. ಫೈನ್. ನಾಳೆ ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ತರ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳಿದ್ನಲ್ಲ, ಕಾಲು ಚಮಚದಷ್ಟು ನಾನು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಡಾಬರೇ ಯೂಸ್ ಮಾಡಿ, ಯಾಕಂದರೆ ಕ್ವಾಲಿಟಿ ಗುಡ್, ಅದಕ್ಕೋಸ್ಕರನೇ. ಮತ್ತೆ ಏನು ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಹೇಳಿದೆ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಕಸ್ತೂರಿ ಅರ್ಶಿನ ಮತ್ತು ಅಶ್ವಗಂಧ, ಜೇನುತುಪ್ಪ, ಸುಮಾರು ಒಂದು ಅರ್ಧ ಚಮಚದಷ್ಟು ಗಟ್ಟಿ ಮೊಸರು, ಒಂದು ಚಮಚನೇ ತೊಗೊಳ್ಳಿ. ಸಿಹಿ ಮೊಸರಾಗಿರಬೇಕು, ಪ್ಲಸ್ ಅದು ನೀರಿರಬಾರ್ದು, ಓಕೆನಾ? ಗಟ್ಟಿ ಹಂಗ್ ಕರ್ಡ್ ಅಂತೀವಲ್ಲ ಅದು, ಓಕೆನಾ? ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಅದು ರೆಸ್ಟ್ ಆಗಲಿ. ಯಾವುದೇ ಕಾರಣಕ್ಕೂ ರೋಸ್ ವಾಟರ್ ನೀರು ಟಚ್ ಮಾಡೋಂಗಿಲ್ಲ, ಹಿಂಗೆ ಇರಬೇಕದು. ನೋಡಿ ಯಾವ ಫಾರ್ಮಲ್ಲಿ ಅಂಟ್ಕೊತಿದೆ ನೋಡಿ, ಇದೇ ಫಾರ್ಮಲ್ಲಿರಬೇಕು ನಮ್ಮ ಪ್ಯಾಕು. ಯಾವುದೇ ಕಾರಣಕ್ಕೂ ಅದಕ್ಕೆ ರೋಸ್ ವಾಟ್ರು ನೀರು ಹಾಕೋಂಗಿಲ್ಲ. ಇಷ್ಟೇ. ಮತ್ತೆ ಹೇಳ್ತಿದ್ದೀನಿ, ಅಶ್ವಗಂಧ ಪೌಡ್ರು, ಕಸ್ತೂರಿ ಅಂದರೆ ನಮ್ಮ ವನಶ್ರೀ ಅವ್ರದ್ದು ಅಥವಾ ನಿರ್ಮಲ ಅವ್ರದ್ದು ಬ್ರ್ಯಾಂಡ್ ಯಾವ್ದಾದ್ರು ಪರವಾಗಿಲ್ಲ. ಸ್ವಲ್ಪ ಜೇನುತುಪ್ಪ ಮತ್ತು ಗಟ್ಟಿ ಮೊಸರು, ಹುಳಿ ಮೊಸರಲ್ಲ. ಇಲ್ಲಿ ನನ್ನ ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೆ ಹೇಳ್ತಿದ್ದೀನಿ, ಹಳೆಯೊಬ್ರಿಗೆಲ್ಲ ಗೊತ್ತಿದೆ. ಇದು skin whitening face wash powder ನಾನು ಮನೇಲೇ ಮಾಡ್ಕೊಳ್ತಿದ್ದೀನಿ. ಕಂಪ್ಲೀಟ್ 11 ಥರ ಆಯುರ್ವೇದಿಕ್ ಪ್ರಾಡಕ್ಟ್ ಹಾಕಿ ಮಾಡೋದು. ಮತ್ತೊಮ್ಮೆ ಇದ್ರ ವೀಡಿಯೋ ಮಾಡೇ ಮಾಡ್ತೀನಿ. ಅದಕ್ಕೆ ಕುಡಿಯೋ ನೀರು ಹಾಕ್ಕೊಳ್ತೀನಿ. ಪ್ರತಿಯೊಂದು ವೀಡಿಯೋಲಿ ನಾನು ಹೇಳ್ತೀನಿ, ಕುಡಿಯೋ ನೀರು ಬಳಸಿ, ಟ್ಯಾಪ್ ವಾಟರ್ ಬೇಡ. ಇವಾಗ ಕಡಲೆ ಹಿಟ್ಟಿಲ್ಲ ಒಂದೊಂದು ಸಲ ಅಂದರೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಕಡಲೆ ಹಿಟ್ಟಿದ್ರೂ ಇದನ್ನು ಒಂದೊಂದು ಸಲ ಯೂಸ್ ಮಾಡ್ತೀನಿ. ಇದು ಅದ್ಭುತವಾದ ಜಾದು ಥರ ಕೆಲಸ ಮಾಡುತ್ತೆ. ಇವಾಗ ನಮಗೆ skin whitening face wash ready ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ನಾನು ಯೂಶಲಿ ಕಡಲೆ ಹಿಟ್ಟು ಸುಮಾರು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ನಾನೊಂದು ಪೇಸ್ಟ್ ಥರ ಮಾಡ್ಕೊಂಡಲ್ಲ. ಇದು ಬಂದ್ಬಿಟ್ಟು ನನ್ನ skin whitening powder face wash, skin whitening face wash, ಓಕೆನಾ? ಇದನ್ನು ಅಪ್ಲೈ ಮಾಡಿಬಿಟ್ಟು ಸುಮಾರು ವೀಡಿಯೋಸ್ ನನ್ನ ಹಳೆ ವೀಡಿಯೋಸಲ್ಲಿ ಇದ್ದಿದೆ, ಬೇಕಾದರೆ ಫುಲ್ ಹರ್ಬ್ಸ್ ಹಾಕಿದ್ದೀನಿ. ಫುಲ್ ಹರ್ಬ್ಸ್ 11 ಇದೆ. ಸೊ ಇದು ನೋಡಿ, ನಿಮ್ಗೆ ಇಮ್ಮಿಡಿಯೇಟಾಗಿ ಮುಖ ವಾಶ್ ಮಾಡಿ ತೋರಿಸ್ತೀನಿ ನಾನು. ನೀವು ಬೇಸನ್ನು ಕಡಲೆ ಹಿಟ್ಟೆಲ್ಲ ಹಾಕ್ತಿರಲ್ಲ, ಆ ಜಾಗದಲ್ಲಿ ನನ್ನ ಆಯುರ್ವೇದಿಕ್ ಹರ್ಬ್ದು ಫೇಸ್ ವಾಶ್ ಪೌಡರ್. ಒಂದು ಸಲ ಫೇಸ್ನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಫೇಸ್ ಕ್ಲಾರಿಟಿ ನೋಡಿ ಹೆಂಗಿದೆ ಅಂತ. ಸೊ ಈಕ್ವಲ್ ಟು ಕಡಲೆ ಹಿಟ್ಟು ಅಂತ ಹೇಳ್ಬೋದು, ಆ್ಯಂಡ್ ಮೋರ್ ದೆನ್ ಕಡಲೆ ಹಿಟ್ಟು, ಯಾಕಂದರೆ ಫುಲ್ ಹರ್ಬ್ಸ್ ಇದೆ ಇದು. ಜಸ್ಟ್ ಅದಕ್ಕೆ ಕುಡಿಯೋ ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ, ಓಕೆನಾ? ಬೇಕು ಅಂದರೆ ಇದ್ರದ್ದು ವೀಡಿಯೋದು ಲಿಂಕ್ ಕೊಡ್ತೀನಿ, ಅಥವಾ ಇನ್ನೊಂದು ಸಲ ಮಾಡಿ ಹೇಮ ಅಂದರೆ ಎಲ್ಲ ಹರ್ಬ್ಸ್ ತರಿಸಿ ಮತ್ತೆ ಮಾಡಿಕೊಡ್ತೀನಿ, ಓಕೆನಾ? ಆವಾರ ಹೂ ಇದೆ ಇದರಲ್ಲಿ, ನಟ್ ಗ್ರಾಸ್ ಇದೆ. ದಿನಾ ಮುಖ ಇದ್ರಲ್ಲಿ ತೊಳ್ಕೊಂಡು ಬರ್ತಿದ್ರೆ ಸೂಪರಾಗಿ ಹೋಗುತ್ತೆ ಮುಖ, ಓಕೆನಾ? ಬನ್ನಿ ನಮ್ಮ ಅಶ್ವಗಂಧಕ್ಕೆ ಹೋಗೋಣ. ಸೊ ಇದಕ್ಕೆ ಗಟ್ಟಿ ಮೊಸರು ಹಾಕಿದ್ದೀನಿ, ಸಿಹಿ ಮೊಸರು ಹಾಕಿರಬೇಕು. ಅಂಗಡಿ ಮೊಸರು ದಯವಿಟ್ಟು ಯೂಸ್ ಮಾಡಬೇಡಿ ಫ್ರೆಂಡ್ಸ್. ಜೇನುತುಪ್ಪ ಇದೆ.
ಇದ್ರ ಬಗ್ಗೆ ತುಂಬ ಇದೆ. ಇದು ಇಂಟೇಕ್ ಮಾಡ್ತಾರಲ್ಲ ಅವ್ರಿಗೆಲ್ಲ ತುಂಬ ಪಾಸಿಟಿವ್ ಇದೆ ಇಂಟೇಕ್ ಮಾಡೋರಿಗೆ. ಅದೇ ನಾ ಹೇಳಿದ್ನಲ್ಲ, ಆಯುರ್ವೇದ ಬಂದ್ಬಿಟ್ಟು ವರ್ಷ 1000 ವರ್ಷ ಇತಿಹಾಸ, ಇನ್ನೂ ಹಳೇದು ಅನಿಸುತ್ತೆ. ನನ್ನ ನಾಲೆಜ್ ಪ್ರಕಾರ 1000 ವರ್ಷ ಅಂತ ಹೇಳ್ತಿದ್ದೀನಿ. ಸೊ ಇದನ್ನು ಇಂಟೇಕು ಮಾಡ್ತಾರಂತೆ, ಬೆಸ್ಟ್ ಬೆನಿಫಿಟ್ ಇದು. ನಾಳೆ ಇದರಲ್ಲಿ ಸ್ಕಿನ್ ವೈಟ್ನಿಂಗ್ ತೋರಿಸ್ತೀನಿ ನಾನು ನಿಮಗೆ, ಓಕೆನಾ? ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ನೋಡಿ, ಇವತ್ತು ಇವ್ರ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ, ಓಕೆನಾ? ನನಗೆ ಇದೇ ಕೊಟ್ಟಿಲ್ಲ, ಸುಮಾರು ಜನ ಅವ್ರಿಗೆ ಆರ್ಡರ್ ಮಾಡಿದ್ದಾರೆ ಅಂತ ಹೇಳಿದ್ರು. ನನಗೊಂದು ಫೀಡ್ಬ್ಯಾಕ್ ಕೊಟ್ಟಿಲ್ವಲ್ಲ, ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ? ಪ್ಲಸ್ ನಮ್ಮ ಸಬ್ಸ್ಕ್ರೈಬರು ಯಾರ್ಯಾರು ನೋಡ್ತಿದ್ದೀರಾ, ಶೀಗೆಕಾಯಿ ಹೊಂಗೆ ತೊಗೊಳ್ಳಿ, ಶೀಗೆಕಾಯಿ ರೀಟಾ, ಓಕೆನಾ? 60 ರೂಪಾಯಿ. ನನಗೆ ಯಾರೋ ಕಮೆಂಟ್ ಹಾಕಿದರು ಹೇರ್ ಫಾಲ್ಗೆ ಹೇಳಿ ಅಂತ. ಮ್ಯಾಮ್ ಫಸ್ಟು ಆ ವೀಡಿಯೋ ಮಾಡೋಕ್ಕೆ ಮುಂಚೆ ನೀವು ಶೀಗೆಕಾಯಿ ರೀಟಾ ತೊಗೊಂಬಿಡಿ, ಆಯಿತಾ? ಅದೇ ಫಸ್ಟ್ ಸೊಲ್ಯೂಷನ್. ನಿಮ್ಮ ಹೇರ್ ಫಾಲ್ ಸ್ಟಾಪ್ ಆಗಬೇಕು ಅಂದರೆ ಶ್ಯಾಂಪು ಬಿಟ್ಬಿಟ್ಟು ಸೀಗೆಕಾಯಿ ರೀಟಾ ತೊಗೊಳ್ಳಿ, ಓಕೆನಾ? ನೋಡಿ, ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇದು ಸ್ವಲ್ಪ ಸೆಮಿ ಡ್ರೈ ಆಗ್ತಿದೆ. ಈಗ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ, ಓಕೆನಾ? ಫ್ರೆಂಡ್ಸ್ ಇಲ್ಲಿ ನೋಡಿ, ನಿಮ್ಮ ಎದುರಿಗೆ ತೋರಿಸಿದ್ದೀನಿ ಆ ಪ್ಯಾಕ್ ತೆಗೆದು. ಜಸ್ಟ್ ನಾನು ಹಾಕಿ 5 ಮಿನಿಟ್ಸ್ ಆಯ್ತಷ್ಟೇ. ಮತ್ತು ಆ ಪ್ಯಾಕ್ನ ಹಾಕ್ತಾಯಿದ್ದೀನಿ, ಯಾಕಂದರೆ 8 ಮಿನಿಟ್ಸ್ ಇಲ್ಲಿ ಕಂಟಿನ್ಯೂಸ್ ಆಗಿ ಜಸ್ಟ್ ನಿಮಗೆ ಅದು ಎಫೆಕ್ಟ್ ತೋರಿಸೋದಕ್ಕೆ, ಓಕೆನಾ? ಒಂದು 8 ಮಿನಿಟ್ಸ್ ಆದಮೇಲೆ ಸಿಗ್ತೀವಿ. 8 ಮಿನಿಟ್ಸ್ ಆಯಿತು. ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕು. ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟು ಪ್ಯಾಚ್ ಟೆಸ್ಟ್. ಹೆಂಗಿದೆ ನೋಡಿ ಗ್ಲೋ. ಸೊ ನೀಟಾಗಿ ಒಂದ್ಸಲ ಫೇಸ್ನ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಬಳಸಿರೋದು ಮೊಸರು. ಅಶ್ವಗಂಧಕ್ಕೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ನಿಮಗೆಲ್ಲ ಗೊತ್ತಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿದೆ, ಆಯುರ್ವೇದಿಕ್ ಪ್ರಾಡಕ್ಟ್ ಯಾವ್ದು ತೊಗೊಳ್ಬೇಕಾದ್ರೂ ಯೂಸ್ ಮಾಡಬೇಕಾದ್ರೂ ಪ್ಯಾಚ್ ಟೆಸ್ಟ್ ನೆಸೆಸಿಟಿ ಇದೆ ಅಂತ. 8ರಿಂದ 10 ನಿಮಿಷ ಬಿಡಿ, ಅದು ಫುಲ್ಲು ಡ್ರೈ ಆಗಲ್ಲ, ಯಾಕಂದರೆ ಮೊಸರು ಹಾಕಿರ್ತೀವಲ್ಲ, ಗಟ್ಟಿ ಮೊಸರು ಹಂಗ್ ಕರ್ಡ್ ಅಂತ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ನೀರು ಮೊಸರು ಹಾಕಬೇಡಿ, ಮನೇಲಿರೋ ಮೊಸರು, ಸಿಹಿ ಮೊಸರು.
ಇದರಲ್ಲೇ ಎಷ್ಟು ಬ್ರೈಟ್ ಆಗೋಯ್ತು ಸ್ಕಿನ್ನು. ಇದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಅಲ್ಲ, ಸ್ಕಿನ್ ಗ್ಲೋಯಿಂಗ್ ಇದು. ನಾಳೆ ಬರುತ್ತೆ ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ನಮ್ಮ ಅಶ್ವಗಂಧ ಅವ್ರದ್ದು. ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದು ಸಲ ಫೇಸ್ ವೈಪ್ ಮಾಡ್ಕೊಂಬಿಡ್ತೀನಿ, ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಅವ್ರ ನಂಬರ್ ಕೊಟ್ಟಿರ್ತೀವಿ, ಸ್ಕ್ರೋಲಿಂಗ್ ಆಗ್ತಿರುತ್ತೆ ಆಯುರ್ವೇದ ಅವ್ರದ್ದು ಡೈರೆಕ್ಟ್ ಓನರ್ ನಂಬರು, ಕಾಂಟ್ಯಾಕ್ಟ್ ಮಾಡಿ, ಅವರೇ ಮ್ಯಾನುಫ್ಯಾಕ್ಚರರ್ಸು. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ನಾ, ಹೋಗಿ ಬರಲ್ಲ. Thank you for watching. She ಬೆಟರ್ದು link ಹಾಕಿದ್ದೀನಿ ನೋಡಿ.